Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಆ ಸೇವಾ ಭದ್ರತೆ ಇಲ್ಲದೆ ಹೋದ ಮೇಲೆ ಅವ್ರಿಗೂ ಕೂಡ ಮುಂದಿನ ಭವಿಷ್ಯದ ಜೀವನ ಕಷ್ಟ ಆಗ್ತದೆ. ಯಾಕೆಂದರೆ ಅವರೊಬ್ಬರೇ ಅಲ್ಲ ಇರೋದು, ಅವ್ರ ಕುಟುಂಬ ಇರ್ತದೆ, ಮಕ್ಕಳಿರ್ತಾರೆ. ಆ ಎಲ್ಲದಕ್ಕಾಗಿ ಅವರು ಆ ಸೇವಾ ಭದ್ರತೆಯನ್ನು ಕೇಳ್ತಾ ಇದ್ದಾರೆ ಹೊರತು ಬೇರೆ ಏನೂ ಅಲ್ಲ. ಅದರಿಂದ ಅವರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸ್ತದೆ ಅಂತ ಹಾರೈಸ್ತೀನಿ.
ಯಾಕಂದ್ರೆ ಯಾವ ರೀತಿ ನಮಗೆ ಬೇಡಿಕೆ ಸಿಹಿ ಸುದ್ದಿ ಅಂತ ಹೇಳಿದ್ದಾರೆ. ಸ್ವಾಮಿ, ನಾವು ಕೇಳ್ತಾ ಇರೋದು ಹನ್ನೆರಡು ತಿಂಗಳ ವೇತನ, ನಮ್ಮ ಭದ್ರತೆ ಕೊಡಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ನಾವು ಕೇಳ್ತಾ ಇದ್ದೇವೆ, ಪ್ರಣಾಳಿಕೆಯಲ್ಲಿ ಹಾಕಿದಂತೆ ನಾವು ಕೇಳ್ತಾ ಇದ್ದೇವೆ. ಇವರು ಬೇರೆ ಅನ್ಯವಾದಂತ ಬೇಡಿಕೆಗಳನ್ನ ಈಡೇರಿಸಿದೆ, ಅದಕ್ಕೆ ನಮ್ದು ಒಪ್ಪಿಗೆ ಇಲ್ಲ. ಹಾಗಾಗಿ ನಾವು ಪಾದಯಾತ್ರೆ ಮಾಡ್ತಾ ಇದ್ದೇವೆ.
ಅದಕ್ಕೆ ನಿಮ್ಮ ಎಲ್ಲಾ ಬೇಡಿಕೆಗಳನ್ನ ಎಲ್ಲ ಅದು ಇದು ಎಲ್ಲಾರ ಬೇಡಿಕೆ ಬಿಡದೆ ಒಟ್ಟು ನಿಮ್ಮನ್ನ ಕಾಯಮಾತಿ ಮಾಡಬೇಕು ಅನ್ನುವಂತ ಒಂದೇ ಬೇಡಿಕೆ ಮುಖ್ಯಮಂತ್ರಿಗಳು ಮಾತಾಡ್ತೀನಿ. ನಿಮ್ಗೆಲ್ಲ ದೇವರು ಒಳ್ಳೇದ್ ಮಾಡ್ಲಿ.
ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಸಿದ್ಧಗಂಗಾ ಕ್ಷೇತ್ರದ ಶ್ರೀಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ನಮಗೆ ಆಶೀರ್ವಾದ ಮಾಡಿ, ನಾವು ಬಹಳ ವರ್ಷಗಳಿಂದ ಏನು ಅತ್ಯಂತ ಕಡಿಮೆ ಕೂಲಿಗೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಕಾಯಮಾತಿ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ ಆಗಿದೆ.
ಪಾದಯಾತ್ರೆನ ನಾವು ಮಾಡಕ್ಕೆ ಸಿದ್ಧವಾಗಿದ್ದೀವಿ. ನಮ್ಮ ಜೊತೆ ತುಂಬಾ ನಮ್ಮ ಕೌನ್ಸಿಲರ್ಗಳೆಲ್ಲ ಇದ್ದಾರೆ. ಸರ್ಕಾರ ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಂಡು ಎಲ್ರಿಗೂ ಅನುಕೂಲ ಮಾಡ್ಕೊಡ್ಬೇಕಾಗಿ ನಾನು ನಮ್ಮ ಸಿದ್ದರಾಮಯ್ಯನಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಿದ್ದರಾಮಯ್ಯನವರೇ, ಎಷ್ಟೋ ಭಾಗ್ಯಗಳನ್ನ ಕೊಟ್ಟಿದ್ದೀರಾ ನೋಡಿ, ಎಷ್ಟು ಅಂಗವಿಕಲರಿದ್ದಾರೆ, ಸಂಸಾರಸ್ಥರಿದ್ದಾರೆ, ಎಷ್ಟೋ ಜನ ವಯಸ್ಸಾಗಿರೋಂಥವ್ರಿದ್ದಾರೆ. ದಯವಿಟ್ಟು ನಮಗೆ ದಯವಿಟ್ಟು ನಮಗೆ ಆದಷ್ಟು ಆ ಐದು ಭಾಗ್ಯಗಳ ಜೊತೆಗೆ ಈ ಸೇವಾ ಭದ್ರತೆ ಭಾಗ್ಯವನ್ನು ತಂದ್ಕೊಡ್ಬೇಕಾಗಿ ನಿಮ್ಮಲ್ಲಿ.
ಕಳಕಳಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ನಾನು ಒಮ್ಮೆ ಶಿಕ್ಷಣ ಮಂತ್ರಿ ಮತ್ತು ಅಧಿಕಾರಿಗಳು ಸಭೆ ಮಾಡಿದ್ದೆ. ಈಗ ನಾನು ಮುಖ್ಯಮಂತ್ರಿಗಳು ಕೂಡ ಮಾತಾಡ್ತೀನಿ, ಮಧ್ಯಾಹ್ನ ಮೂರುವರೆ ಗಂಟೆಗೆ ಮಾತಾಡ್ತೀನಿ ಹೇಳ್ಯಾರ. ಮುಖ್ಯಮಂತ್ರಿ ಮಾತಾಡ್ತೀನಿ, ಸಂಬಂಧಪಟ್ಟ ಸಚಿವರು ಸಚಿವರು ಮಾತಾಡಿನಿ. ಸಚಿವರು ಹೇಳಿದ್ರು ಮುಖ್ಯಮಂತ್ರಿ ಕೂಡ ಮಾತಾಡಿ ಸರ್ ನೀವು ಅಂದ್ರು. ಸೆಕ್ರೆಟರಿ ಅವ್ರು ಕೂಡ ಮಾತಾಡಿನಿ. ಅವ್ರು ಏನಂದ್ರ ಸರ್ ನೀವು ಮುಖ್ಯಮಂತ್ರಿ ಕೂಡ ಮಾತಾಡ್ತಾರ, ಮುಖ್ಯಮಂತ್ರಿ ಕೂಡ ಮಾತಾಡ್ತೀನಿ, ನಿಮ್ಮ ಬೇಡಿಕೆ ಅತ್ಯಂತ ನ್ಯಾಯವಾಗಿದೆ. ನಾನು ನಿಮ್ಮ ಬೇಡಿಕೆ ನ್ಯಾಯವಾಗಿದೆ. ಯಾಕಂದ್ರೆ ಇಷ್ಟು ವರ್ಷದಿಂದ ನೋಡ್ತೀನಿ ನಾನು, ಇಷ್ಟು ಜನ ಹದಿನಾಲ್ಕು ನೂರ ಎಷ್ಟು ಚಿಲ್ಲರೆ ಹದಿನಾಲ್ಕು ಸಾವಿರದ ಹದಿಮೂರು ಸಾವಿರ ಜನ ಅದೀರಿ ನೀವು. ಹದಿಮೂರು ಸಾವಿರ ಜನ ಇಡೀ ರಾಜ್ಯದಲ್ಲೆಲ್ಲ ಈ ಉನ್ನತ ಶಿಕ್ಷಣವನ್ನ ನಿಮ್ಮಿಂದ ನಡೆದೈತಿ. ಕಡಿಮೆ ಪಗಾರ ಕೊಡ್ತಾರ, ಜಾಸ್ತಿ ಪೀರಿಯಡ್ ಆಗ್ತದ ಗೊತ್ತದ ನನಗ. ಎಷ್ಟೋ ಸರಿ ಸಿರ್ಸಿ ಒಳಗೊಬ್ಬರಿಗೂ ನಾನು ಬಹಳ ಗದ್ದಲ ಮಾಡಿದ್ದೆ. ನಿಮ್ಮ ನ್ಯಾಯವಾಗಿ ಬೇಡಿಕೆ ಇದೆ. ಇಂಥ ಉರಿ ಬಿಸಿಲಲ್ಲಿ ನೀವೆಲ್ಲ ನಡೀತೀರಿ, ಅದಕ್ಕೆ ನಿಮ್ಮ ನೋಡಿ ನಾನು ಇಲ್ಲಿ ಗಾಡಿ ನಿಲ್ಸಿ ನಿಮ್ಗೆಲ್ಲ ಭೇಟಿಯಾಗಿ ನಿಮ್ಗೊಂದು ಸಮಾಧಾನ ಹೇಳಿ ಬೆನ್ನಿಗೆ ನಿಮ್ ಬೆನ್ನಿಗೆ ಒಂದ್ ಸ್ವಲ್ಪ ನಾನು ಏನು ಸಪೋರ್ಟ್ ಕೊಟ್ಟು ಹೋಗೋಣ ಅಂತ ತಿಳ್ಕೊಂಡು ನಿಂತಿದ್ದೀನಿ.
ಸರ್ಕಾರ ಶಿಕ್ಷಣದ ಗುಣಮಟ್ಟವನ್ನು ಉಳಿಸಬೇಕು ಅಂದರೆ ಅತಿಥಿ ಶಿಕ್ಷಕರಿಗೆ ಸೇವಾ ಭದ್ರತೆಯನ್ನು ನೀಡಬೇಕು. ಅದ್ರ ಜೊತೆಗೆ ಸಾಧ್ಯವಾದಷ್ಟು ಕಾಯಂಗೊಳಿಸುವಂಥ ಕೆಲಸನಾದರೂ ಮಾಡಿದರೆ ಯೂನಿವರ್ಸಿಟಿಗಳಲ್ಲಿ ಒಳ್ಳೊಳ್ಳೆ ಲೆಕ್ಚರರ್ಸ್ ಉಳ್ಕೊಂತಾರೆ. ಆದ್ದರಿಂದ ಉನ್ನತ ಶಿಕ್ಷಣ ಅಭಿವೃದ್ಧಿ ಆಗುತ್ತೆ. ಉನ್ನತ ಶಿಕ್ಷಣ ಜಾಸ್ತಿ ಆದಷ್ಟು ಅದೇನಾಗುತ್ತೆ, ವಿದ್ಯಾರ್ಥಿಗಳ ಗುಣಮಟ್ಟ, ಗುಣಮಟ್ಟದ ಶಿಕ್ಷಣ ಮತ್ತು ತಿಳುವಳಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಸ ಒಂದು ಇಡೀ ವ್ಯವಸ್ಥೆ ಒಂದು ರೀತಿ ಹೈ ಥಿಂಕಿಂಗ್ ಪೀಪಲ್ಸು, ಉತ್ ಉನ್ನತವಾಗಿ ಆಲೋಚನೆ ಮಾಡುವಂಥ ಜನರ ಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಬೇಕು ಅಂಥೇಳಿ ನಾನಾದರೂ ಕೇಳೋದಿಷ್ಟೇ. ಸೊ ಒಬ್ಬರು ಶಿಕ್ಷಕರು ಅಂದರೆ ಅವ್ರಿಗೊಂದು ಗೌರವ ಇರುತ್ತೆ, ಸಮಾಜ ಅವ್ರನ್ನ ನೋಡೋ ದೃಷ್ಟಿನೇ ಬದಲಾಗಿರುತ್ತೆ. ನಾಲ್ಕಾರು ಜನ ಭವಿಷ್ಯವನ್ನು ರೂಪಿಸುವಂಥ ಶಿಕ್ಷಕರು, ಶಿಕ್ಷಕರನ್ನ ಆ ಬಾ ಆ ಅವ್ರನ್ನ ನಿಕೃಷ್ಟವಾಗಿ ಕಾಣೋದಿದೆಯಲ್ಲ, ಸರ್ಕಾರದ ಅಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು, ಇದು ಸಮಾಜಕ್ಕೆ ನೀವು ಕೊಡುವಂತಹ ಒಂದು ಕೆಟ್ಟ ಸಂದೇಶ. ಇನ್ನೊಂದು ಶಿಕ್ಷಣದ ಹಕ್ಕು ಅಧಿನಿಯಮದಲ್ಲಿ ಹೇಳೋದಿಷ್ಟೇ, ಎಲ್ಲಿ ಶಿಕ್ಷಕರ ಹುದ್ದೆ ಖಾಲಿ ಇರುತ್ತೋ ತಕ್ಷಣ ತುಂಬಬೇಕು ಅಂತ. ಅದೇ ಶಿಕ್ಷಕರಿಗೆ ನೀವು ಅತಿಥಿ ಶಿಕ್ಷಕರಾಗಿ ನೀವು ಅಪಾಯಿಂಟ್ ಮಾಡ್ಕೊಂಡಂಥವ್ರನ್ನ ಕಾಯಂಗೊಳಿಸಿದರೆ ಈ ಸಮಸ್ಯೆ ಬರ್ತಿರಲಿಲ್ಲ. ಅಥವಾ ಆ ಒಂದು ಗ್ಯಾರಂಟಿ ಆ ಪೋಸ್ಟ್ಗೆ ಇರುತ್ತಲ್ಲ, ಆ ಒಂದು ಕೆಲಸಕ್ಕೆ ತಗೊಂಡ ತಕ್ಷಣ ಅವ್ರಿಗೆ ನಿಮಗೆ ಗ್ಯಾರಂಟಿಯಾಗಿ ನಿಮ್ಮ ಟಿಲ್ ಎಂಡ್ ಆಫ್ the ಲೈಫ್ವರೆಗೂ ನಿಮಗೆ ಏನು ನಾವು ಸಂಬಳವನ್ನು ಕೊಡ್ತೀವಿ ಅದನ್ನು ಹನ್ನೆರಡು ತಿಂಗಳು ಕೊಡ್ತೀವಿ, ಮತ್ತು ನಿಮ್ಮನ್ನು ಕೆಲಸದಿಂದ ತೆಗೆಯುವಂಥ ಕೆಲಸಗಳನ್ನು ಮಾಡೋದಿಲ್ಲ. ಸೊ ಆ ಸೇವಾ ಭದ್ರತೆಯನ್ನು ನಾವು ಕೊಡ್ತೀವಿ, ಗ್ಯಾರಂಟಿಯನ್ನು ನಾವು ಕೊಡ್ತೀವಿ ಅಂತ ಹೇಳಿದರೂ ಕೂಡ ಈ ರೀತಿಯ ಚಳುವಳಿ ಆಗುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇತ್ತು. ಅದು ಇದು ಈ ವಿಷಯವನ್ನು ಭಾಳ ಸಿಂಪಲ್ಲಾಗಿರುವಂಥ ವಿಚಾರ. ನೀವು ಮೊದಲು ಒಂದಿಷ್ಟು ಲೆಕ್ಚರರ್ಸ್ನ ಅಪಾಯಿಂಟ್ ಮಾಡಿರ್ತೀರ, ಅವರು ರಿಟೈರ್ಡ್ ಆಗ್ತಾರೆ. ಅವ್ರು ರಿಟೈರ್ಡ್ ಆದಾಗ ಅವ್ರ ಸಂಬಳ ಉಳಿಯುತ್ತೆ ಸರ್ಕಾರಕ್ಕೆ. ಸೊ ಆ ಸಂಬಳಕ್ಕೆ ಮತ್ತೆ ಅಡಿಷನಲ್ ನೀವು ಆರ್ಥಿಕ ಅನುಮೋದನೆಯನ್ನು ಪಡೆಯುವಂಥ ಅಗತ್ಯ ಇಲ್ಲ. ಆ ಸ್ಥಳಕ್ಕೆ ನೀವು ಬೇರೆ ಶಿಕ್ಷಕರನ್ನ ಅಪಾಯಿಂಟ್ ಮಾಡ್ತೀರ. ಅದ್ರ ಬದಲು ನೀವು ಅತಿಥಿ ಶಿಕ್ಷಕರನ್ನ ಅಪಾಯಿಂಟ್ ಮಾಡಿದ್ರೆ ಅವ್ರಿಗೆ ಸೇವಾ ಭದ್ರತೆಯನ್ನು ನೀವು ಕೊಟ್ಟರಿ ಅಂದರೆ ಅಷ್ಟು ಖರ್ಚು ಕೂಡ ನಿಮ್ಗೆ ಆಗೋದಿಲ್ಲ. ಸೊ ಅವ್ರನ್ನ ಲೈಫ್ ಲಾಂಗ್ ಒಂದು ಸೇವಾ ಭದ್ರತೆಯನ್ನು ಕೊಡುವಂಥ ಕೆಲಸವನ್ನು ಯಾಕೆ ಸರ್ಕಾರಗಳು ಚಿಂತನೆ ಮಾಡಲಿಲ್ಲ? ಈ ಚಿಂತನೆ ಮಾಡದೇ ಇರೋದ್ರ ಪರಿಣಾಮ ಏನಾಗ್ತಾ ಇದೆ ಅಂತಂದರೆ ಅವ್ರಿಗೊಂದು ಅಕೌಂಟಬಿಲಿಟಿ ಇರೋದಿಲ್ಲ. ಮಕ್ಕಳಿಗೆ ಪಾಠ ಮಾಡುವಂಥದ್ದಾಗಲಿ ಅವರ ಅವರ ಹಕ್ಕುಗಳ ಹೋರಾಟಕ್ಕೆ ಅವರು ಹೋಗ್ತಾ ಇರ್ತಾರೆ. ಸೊ ಇದರಿಂದ ಶಿಕ್ಷಣದ ಗುಣಮಟ್ಟ ಹಾಳಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಓಕೆ ಅತಿಥಿ ಉಪನ್ಯಾಸಕರ ಸಮಸ್ಯೆ ಕಳೆದ ಇಪ್ಪತ್ತು ವರ್ಷದಿಂದ ಭಾಳ ಗಂಭೀರವಾಗಿದೆ. ಸೊ ಅವ್ರನ್ನ ಇವರು ಯೂನಿವರ್ಸಿಟಿ ಕಾಲೇಜಸ್ಸಲ್ಲಿ ಸಾವಿರಾರು ಪೋಸ್ಟ್ ಖಾಲಿ ಇದ್ದರೂ ಕೂಡ ಇಪ್ಪತ್ತು ವರ್ಷದಿಂದ ಆ ಪೋಸ್ಟ್ಗಳನ್ನು ಸರ್ಕಾರ ತುಂಬದೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳೋದ್ರ ಮೂಲಕ ಇವರು ಸ ಗ ಸರ್ಕಾರಿ ಗೌರ್ಮೆಂಟ್ ಶಾಲೆಗಳು ಮತ್ತು ಯೂನಿವರ್ಸಿಟಿಗಳಿಗೆ ವ್ಯಯವಾಗುವ ಅಂದರೆ ವೆಚ್ಚವಾಗುವ ಹಣವನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಆದರೆ ಇದು ದೊಡ್ಡ ದುರಂತ ಏನು ಅಂದರೆ, ಈ ರೀತಿ ಮಾಡೋದ್ರ ಮೂಲಕ ಡಿಗ್ರಿ ಕಾಲೇಜಸಲ್ಲಿ ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಅಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುವಂತಹ ಒಂದು ಅವಕಾಶ ತಪ್ಪು ಹೋಗುತ್ತೆ. ಸೊ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡೋದ್ರ ಬದಲು ಅದನ್ನೇ ಪರ್ಮನೆಂಟ್ ಶಿಕ್ಷಕರನ್ನಾಗಿ ಅಥವಾ ಲೆಕ್ಚರರ್ಸ್ನಾಗಿ ಅಪಾಯಿಂಟ್ ಮಾಡಿದರೆ ಅತಿಥಿ ಉಪನ್ಯಾಸಕರ ಹೋರಾಟನೇ ಬರ್ತಿರಲಿಲ್ಲ. ಸೊ ರಾಜ್ಯದಲ್ಲಿ ಸುಮಾರು ಐನೂರು ಸರ್ಕಾರಿ ಕಾಲೇಜುಗಳಿದ್ದರೆ ಸುಮಾರು ಮುನ್ನೂರೈವತ್ತು ಕಾಲೇಜುಗಳಲ್ಲಿ ಕ ಕನಿಷ್ಠ ಪ್ರಿನ್ಸಿಪಲ್ ಸಹಿತ ಇಲ್ಲದೆ ಇರುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗೋದಕ್ಕೆ ಸರ್ಕಾರದ ವಿಫಲತೆ ಭಾಳ ಸ್ಪಷ್ಟವಾಗಿ ಗೋಚರಿಸುತ್ತೆ. ನೇಮಕ ಮಾಡಿಕೊಂಡಂಥ ಅತಿಥಿ ಶಿಕ್ಷಕರು ರಾಜ್ಯಾದ್ಯಂತ ಸಾವಿರಾರು ಇದ್ದಾರೆ. ಸೊ ಅವ್ರು ಕಳೆದ ಇಪ್ಪತ್ತು ವರ್ಷದಿಂದ ಅವ್ರದ್ದು ಒಂದೇ ಬೇಡಿಕೆ ಏನು ಅಂತಂದರೆ, ನಾವೊಬ್ಬರು ಶಿಕ್ಷಕರಾಗ್ತೀವಿ ಕಾಲೇಜಲ್ಲಿ, ನಮ್ಮ ಕೊಲೀಗು ಗೌರ್ಮೆಂಟ್ ಪರ್ಮನೆಂಟ್ ಆಗಿರ್ತಾರೆ, ಅವ್ರಿಗಿಂತಲೂ ನಮ್ಮ ಸಂಬಳ ಅತ್ಯಂತ ಕಡಿಮೆ ಸಂಬಳ ಇರುತ್ತೆ, ದಿನಗೂಲಿ ರೀತಿಯಲ್ಲಿ ಸಂಬಳವನ್ನು ಕೊಡ್ತಾರೆ. ವರ್ಷದಲ್ಲಿ ಹನ್ನೆರಡು ತಿಂಗಳಿದ್ದರೆ ನಮಗೆ ಎಂಟು ತಿಂಗಳಷ್ಟೇ ಸಂಬಳವನ್ನು ನೀಡ್ತಾರೆ. ಸೊ ಇದು ಏನಾಗುತ್ತೆ ಅಂತಂದರೆ ನಮ್ಮ ಜೀವನಕ್ಕೆ ಭಾಳಷ್ಟು ತೊಂದರೆ ಆಗುತ್ತೆ. ನಾವು ಶಿಕ್ಷಕರಾಗಿರೋನು ಬರೀ ಎಂಟು ತಿಂಗಳು ಸಂಬಳ ತಗೊಳ್ಳೋವಂಥದ್ದು ಒಂದು ಒಂದು ರೀತಿ ನಮ್ಮ ಜೀವನ ಮಟ್ಟ ಭಾಳಷ್ಟು ಕ್ಷೀಣಿಸಿ ಹೋಗಿದೆ, ಹಾಳಾಗ್ತಾ ಇದೆ ಅನ್ನೋದನ್ನು ಭಾಳ ನೋವಿನಿಂದ ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದರು.